ವಿರೋಧ ಪಕ್ಷದವರು ಏನೋ ಮಾಡಿದ್ರು, ಏನೋ ಮಾಡಿಲ್ಲ, ಏನೋ ಮಾಡಿಲ್ಲ ಅಂತ ಹೇಳ್ತಾ ಇದಾರಲ್ಲ, ನಾವು ಏನೂ ಮಾಡಿಲ್ಲ ಅಂತಂದ್ರೆ ನಮಗೆ ಒಂದು ಏನೋ ಅದು ಒಳ್ಳೇದಾಗಲ್ಲ. ಇಂಥ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ರೆ ಸರ್ಕಾರ ಏನು ಕೆಲಸ ಮಾಡ್ತಾ ಇದೆ, ಹಿಂದೆ ಏನು ಮಾಡಿತ್ತು, ಮುಂದೆ ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಜನರಿಗೆ ಒಂದು ಮನದಟ್ಟಾಗುತ್ತೆ.
ನಾವು ಫಾರ್ಮರ್ಸು, siddaramaiah ಫಂಕ್ಷನ್ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೇಳಿದ್ರು ಹೋಯ್ತೀವಿ ನಾವು.
ಎಲ್ಲ ಸೌಲಭ್ಯನೂ ಪಡ್ದಾರ. ಆದ್ರ ಇನ್ನು ನಾವು ಸಾಯೋವರೆಗೆ siddaramaiah ಸರ್ಕಾರ ಬರ್ಬೇಕು.
2000 ರೂಪಾಯಿ ಬರ್ತೈತೆ, ಅಕ್ಕಿ ಕೊಡ್ತವ್ರೆ, ಕರೆಂಟ್.
ಮತ್ತು ಈ ಅಭಿವೃದ್ಧಿ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಬಿಟ್ಟರೆ ಬೇರೆ ಯಾವ ಸರ್ಕಾರನೂ ಕೂಡ ಆಗಲ್ಲ. ಅವ್ರೇನೋ ಹೇಳ್ತಾರೆ BJP ಅವರು ಕತೆಗಳನ್ನ, ಅವರಿದ್ದಾಗ ಮಾಡಲಿಲ್ಲ. ಬರೀ ಕೊರೋನಾ ಹೆಸರು ಹೇಳಿ 3 ವರ್ಷ ಕೊರೋನಾದ ಹೆಸರು ಹೇಳಿ ಕತೆ ಕಳೆದ್ರು.
ಅವ್ರಿಗೂ ಒಂದು ಸ್ವಲ್ಪ ಅವಕಾಶ ಕೊಟ್ರೆ ಈ DK Shivakumar ಅವ್ರಿಗೆ, ಅವ್ರಿಗೂ ಒಂಚೂರು ಆಸೆ ಆಕಾಂಕ್ಷೆ ಎಲ್ಲ ಇರ್ತಾವಲ್ಲ.
ಆದ್ರೆ ವಿರೋಧಿಗಳು ಮಾತಾಡ್ತಾರೆ ಬಿಡಿ, ವಿರೋಧ ಪಕ್ಷ ಇದ್ದೇ ಇರುತ್ತ, ಮಾಡ್ಲೇಬೇಕು ಅವರು. ಅವ್ರ ಹಕ್ಕು ಅದು, ಅವ್ರ ನಾವೇನು ಇದು ಮಾಡೋಕ್ಕಾಗಲ್ಲ.
ಎಲ್ಲ ಲೇಡೀಸ್ಗಳಿಗೆ ಮಾಡೋರು, ಏನು ಗಂಡಸ್ರಿಗೆ ಏನು ಮಾಡಿಲ್ಲ ಅವರು.
siddaramaiah ಇನ್ನು 5 CM ಹಾಗೆ ಆಯ್ತಾರೆ, ಅವ್ರ ಕುಟಿ ಯಾರು ಆಗೋದು ಇಲ್ಲ.
ಇರ್ಲಿ ಕಣಪ್ಪ, ನಾವೇನು ಸಿದ್ದರಾಮಯ್ಯನೇ ಇರ್ಲಿ.
ಸರ್, ಭಾಳ ತೃಪ್ತಿ ತಂದಿದೆ ಅಂದರೆ ಈಗ ಅವರು ಯೋಜನೆಗಳನ್ನು ಏನು ಹಾಕೊಂಡಿದ್ರೆ ಅದನ್ನು ಅನುಷ್ಠಾನಗೊಳಿಸೋರೆ. ಸರ್ಕಾರ ಅದು ಏನು ಕೆಲಸ ಮಾಡಿದೆ ಅನ್ನೋದನ್ನು ಒಳಗಡೆ ಮುಚ್ಚಿಟ್ಕೊಳ್ಳದೆ ಬಹಿರಂಗವಾಗಿ ಜನರಿಗೆ ಒಪ್ಪಿಸ್ಬೇಕು, ಜನರಿಗೆ ಹೇಳ್ಬೇಕು. ವಿರೋಧ ಪಕ್ಷದವರು ಏನೋ ಮಾಡಿದ್ರು, ಏನೋ ಮಾಡಿಲ್ಲ, ಏನೋ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ನಾವು ಏನೂ ಮಾಡಿಲ್ಲ ಅಂತಂದರೆ ನಮಗೆ ಒಂದು ಏನೋ ಅದು ಒಳ್ಳೇದಾಗಲ್ಲ. ಅದನ್ನು ಜನರಿಗೆ ತಿಳಿಯೋಣ ಅಂದ್ಬಿಟ್ಟು ಪಾಪ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದರಿಂದ ಬಹಳ ಜನರಿಗೆ ಮಲಗಿದವ್ರಿಗೆ ಎಚ್ಚರಿಸ್ದಂಗೆ ಆಗುತ್ತೆ. ಬಹಳ ಅದ್ಭುತವಾದ ಕಾರ್ಯಕ್ರಮ ಸರ್ ಇದು. ಮಾಡೋದು ಸಾರ್ಥಕತೆ ಬರ್ತದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರೆ ಸರ್ಕಾರ ಏನು ಕೆಲಸ ಮಾಡ್ತಾ ಇದೆ, ಹಿಂದೆ ಏನು ಮಾಡಿತ್ತು, ಮುಂದೆ ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ಜನರಿಗೆ ಒಂದು ಮನದಟ್ಟಾಗುತ್ತೆ.
ಸಮಾವೇಶಕ್ಕೆ ಬಂದಿದ್ದೀವಿ. ಬಟ್ siddaramaiah ನಾವು ಫಾರ್ಮರ್ಸು, siddaramaiah ಫಂಕ್ಷನ್ ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ಹೇಳಿದ್ರು ಹೋಯ್ತೀವಿ ನಾವು. siddaramaiah ಫಂಕ್ಷನ್ ಮಾತ್ರ ಹೋಗೋದು. ಆಡಳಿತ ಚೆನ್ನಾಗಿದೆ. siddaramaiah ಸರ್ಕಾರ ಇನ್ನೂ 3 ವರ್ಷ siddaramaiah ಆಳೇ ಆಳ್ತಾರೆ. ಅದು ಟಗರು ಯಾವತ್ತು ಟಗರ್ನಾಗೆ ಬಾಳ್ತದೆ ಇನ್ನು 3 ವರ್ಷ. ಆದ್ರೂ siddaramaiah ಸಿದ್ದರಾಮಯ್ಯನೇ.
ಸರ್ಕಾರ ಮಾಡ್ದಂಗೆ ಬೇರೆ ಸರ್ಕಾರ ಯಾವುದೂ ಮಾಡಿಲ್ಲ ಇಲ್ಲಿ ಗಂಟ. ಯಾವುದೇ ಗ್ಯಾರಂಟಿ ಇರ್ಬೋದು, ಯಾವುದೇ ಯೋಜನೆ ಇರ್ಬೋದು, ಕೆರೆ ಕಟ್ಟೆ ಇದಿರ್ಬೋದು, ಕಾವಲೇದಿರ್ಬೋದು, ಪ್ರತಿಯೊಂದು ಎಲ್ಲ ರೋಡ್ಸ್ ತಾವಳಿಂದುವೆ ರೋಡ್ಗಳೆಲ್ಲ ಭಾರಿ ಕ್ಲೀನಾಗಿ ಮಾಡಿದ್ದಾರೆ. ಊರೊಳಗಡೆ ಎಲ್ಲ ಕ್ಲೀನಾಗಿ ಡ್ರೈನೇಜ್ ವಗೇರೆಗಳೆಲ್ಲ ಮಾಡಿದ್ದಾರೆ. ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಕೆಲಸ ಕಾರ್ಯ ಮಾಡಿದ್ದಾರೆ, ಎಲ್ಲ ಸೌಲಭ್ಯಗಳೆಲ್ಲ ಮಾಡಿದ್ದಾರೆ.
ಈ ಬಾರಿನೂ ನಮ್ಮ ಸಾಹೇಬರು siddaramaiah ಅವ್ರಿಗೆ ನಾವೆಲ್ಲ ಒಗ್ಗಟ್ಟಲ್ಲಿ ನಿಂತು ನಾವು ಗೆಲ್ಲಿಸ್ಬೇಕು. 2000 ರೂಪಾಯಿ ಮತ್ತೆ ಗೃಹಲಕ್ಷ್ಮಿ ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಮತ್ತೆ ಮಕ್ಕಳಿಗೆಲ್ಲ ಅನುಭವ ಮಾಡಿದ್ದಾರೆ. ಈ ಬಾರಿನೂ ನಾವು
ಎಲ್ಲ ಸೌಲಭ್ಯನೂ ಪಡ್ದಾರ. ಆದ್ರ ಇನ್ನು ನಾವು ಸಾಯೋವರೆಗೆ siddaramaiah ಸರ್ಕಾರ ಬರ್ಬೇಕು.
ಮಾಮೂಲಿ ಇನ್ನೇನು ಅದೇ 2000 ರೂಪಾಯಿ ಬರ್ತೈತೆ, ಅಕ್ಕಿ ಕೊಡ್ತವ್ರೆ, ಕರೆಂಟ್ ಬಿಲ್.
ನಮ್ಮ Mysuru ಜಿಲ್ಲೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನವನ್ನು ತಂದುಕೊಟ್ಟು ನೀರಾವರಿ ಆಗಲಿ, ರೈತರ ಪರವಾಗಲಿ, ಒಂದು ಮಹಿಳೆಯರ ಮತ್ತು ನಿರುದ್ಯೋಗಿಗಳಿಗೆ ಎಲ್ಲ ಥರದಿಂದ ಸಹಕಾರ ಮಾಡಿ ಇವತ್ತು ಈ ಅಭಿವೃದ್ಧಿ ಮಾಡೋಕ್ಕೆ ಕಾಂಗ್ರೆಸ್ ಸರ್ಕಾರ ಬಿಟ್ಟರೆ ಬೇರೆ ಯಾವ ಸರ್ಕಾರನೂ ಕೂಡ ಆಗಲ್ಲ. ಅವರೇನೋ ಹೇಳ್ತಾರೆ BJP ಅವರು ಕತೆಗಳನ್ನ, ಅವರಿದ್ದಾಗ ಮಾಡಲಿಲ್ಲ. ಬರೀ ಕೊರೋನಾ ಹೆಸರು ಹೇಳಿ 3 ವರ್ಷ ಕೊರೋನಾದ ಹೆಸರು ಹೇಳಿ ಕತೆ ಕಳೆದ್ರು.
ಕೆರೆ ಕಟ್ಟೆಗಳೆಲ್ಲ ಬತ್ತೋಗಿದ್ದು ಬೋರು ಬಿತ್ತೋಗ್ಬಿಟ್ಟು ಕೆರೆ ಕಟ್ಟೆ ನೀರು ಅವ್ರಿಗೂ ಒಂದು ಸ್ವಲ್ಪ ಅವಕಾಶ ಕೊಟ್ರೆ ಈ DK Shivakumar ಅವ್ರಿಗೆ, ಅವ್ರಿಗೂ ಒಂಚೂರು ಆಸೆ ಆಕಾಂಕ್ಷೆ ಎಲ್ಲ ಇರ್ತಾವಲ್ಲ, ಮಾಡಲಿ.
ಮತ್ತೊಂದು ವರ್ಷ ಮಳೆ ಬರ್ನೇ ರೈತರ ಪರ ಯಾರೂ ನೋಡನೇ ಇಲ್ಲ.
ಮುಂದೆ ಸರ್ಕಾರ ಚೆನ್ನಾಗಿ ನಡ್ಸ್ಕೊ ಹೋಗ್ಬೋದು. ಇಲ್ಲ ಅಂದ್ರೆ ಅವ್ರವ್ರೇ ಒಡ್ಕ್ಲತ್ಕೊಂಡು ಎಮ್ಮ ಅಳ್ಕೆಳೀತು ಎತ್ತು ತಿಟ್ಟಕ್ಕೆ ತೂಯ್ತು ಅನ್ನಂಗೆ.
ನಮ್ಮ ಸಾಹೇಬರು siddaramaiah ಸಾಹೇಬರು ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡ್ತಾರೆ ಸಹ. 2028ಕ್ಕೂ ಸಹ ಅವರೇ ಮುಖ್ಯಮಂತ್ರಿ ಆಯ್ತಾರ. ಇನ್ನು 3 ವರ್ಷ ಕಾಲ ನಮ್ಮ ಸಾಹೇಬರೇ ಮುಖ್ಯಮಂತ್ರಿ ಇರ್ತಾರ, ಮತ್ತೊಬ್ಬರು ಯಾರಿಗೂ ಅಧಿಕಾರ ಹೋಗಲ್ಲ. ಆದ್ರೆ ವಿರೋಧಿಗಳು ಮಾತಾಡ್ತಾರ ಬಿಡಿ, ವಿರೋಧ ಪಕ್ಷ ಇದ್ದೇ ಇರುತ್ತಾ, ಮಾಡ್ಲೇಬೇಕು ಅವರು. ಅವ್ರ ಹಕ್ಕು ಅದು, ಅವ್ರ ನಾವೇನು ಇದು ಮಾಡೋಕ್ಕಾಗಲ್ಲ. ನಮ್ಮ ಸಾಹೇಬರು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಸರ್, ಅದರಿಂದ ನಮಗೆಲ್ಲ ತೃಪ್ತಿ ತಂದಿದೆ ಸರ್.
5 ಗ್ಯಾರಂಟಿ ಯೋಜನೆ ಮಾಡಿ ರೈತರಿಗೆ ಒಳ್ಳೆ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಅದರಿಂದ ಈ ಸಮಾವೇಶ ಯಶಸ್ವಿ ಆಗಲಿ ಅಂತೇಳಿ ನಾವು ಬಂದಿದ್ದೀವಿ. ರೈತನಿಗೆ ಬೋರ್ವೆಲ್ ಹಾಕ್ಸ್ಕೊಟ್ಟವ್ರೆ, ಗೃಹ ಯೋಜನೆ 2000 ರೂಪಾಯಿ ಕೊಟ್ಟವ್ರೆ, ಮತ್ತು ಅಕ್ಕಿಗಳು ನಿಂತೋಗಿದ್ದ ಉಣ್ಣಕ್ಕೆ ಜನಗಳಿಗೆ ಅದೆಲ್ಲ 10 kg ಅಕ್ಕಿವರೆಗೂ ಕೊಟ್ಟವ್ರೆ. ಬಸ್ಸು ಫ್ರೀ ಮಾಡವ್ರೆ,
ನಮಗೂ ಮಾಡ್ಬೇಕು ಅಂತ ಕೇಳೋ,
ಕರೆಂಟ್ ಫ್ರೀ ಮಾಡವ್ರೆ. ಇವೆಲ್ಲನೂ ಫ್ರೀ ಮಾಡಿರೋದ್ರಿಂದ ಇನ್ನೂ ಈ ಪಕ್ಷ ಮುಂದುವರೆದ್ರೆ ನಮ್ಗೆ
ಕೇಳೋದು ನಾವು ಒಂದೆರಡು ವರ್ಷ ನಮಗೂ ಮಾಡ್ಬೇಕು ಅವರು, ಒಂದೆರಡು ವರ್ಷ ನಮಗೂ ಮಾಡ್ಬೇಕಾಯ್ತು.
ಮಾಡಬೇಕು, ಮಾಡ್ದೇವ್ರೆ.
ನಾವು ಅವ್ರಿಗೆ 3 ವರ್ಷ ಮಾಡಿದ್ರೆ ನಮ್ಗೆ 2 ವರ್ಷನಾರು ನಡೆಸ್ಬೇಕಾಗಿತ್ತು. ನಾವು ಮಾಡಿಲ್ವಾ ದರ್ಬಾರು? ಬಸ್ ಫ್ರೀ ಮಾಡ್ಬೇಕಾಯ್ತು. ಇದು ಅನ್ಯಾಯ ಅಲ್ವಾ? ಇನ್ನೇನು ಇಲ್ಲ, ಎಲ್ಲದಕ್ಕೂ ಅಧಿಕಾರ ಮಾಡವ್ರೆ, ಎಲ್ಲ ಲೇಡೀಸ್ಗಳಿಗೆ ಮಾಡವ್ರೆ, ಏನು ಗಂಡಸ್ರಿಗೆ ಏನು ಮಾಡಿಲ್ಲ ಅವರು. ಅಷ್ಟೇ ನಾನು ಕೇಳ್ಕೊತಿರೋದು.
ನಮ್ಮ ಹೆಸರು ರಂಗಣ್ಣದ, ಕ್ಯಾರ ತಾಲೂಕು ಹೆಬ್ಬಾಳ ಹೋಬಳಿ ಸಿದ್ದಕಪ್ಪು ಗ್ರಾಮ. ನಾವು siddaramaiah ಬಿಟ್ರೆ ಫಂಕ್ಷನ್ ಅಲ್ಲಿ ಜನ ಜನ ಯಾರು ಸೇರ್ಸಕ್ಕೂ ಆಗೋದಿಲ್ಲ, ಸೇರ್ಸೋಕ್ಕೂ ಬಿಡೋಕ್ಕಿಲ್ಲ. siddaramaiah ಎಚ್ಚೆತ್ತು ಮುಂದೆ ಯಾವ ಯಾರು ಸೇರ್ಸಕ್ಕೂ ಆಗೋದಿಲ್ಲ. ಸೂಪರ್ ಸಮಯ ಜನ ಸೇರ್ಬೇಕು. ಇದರಲ್ಲಿ Mysuru ಲ್ಲಿ ಸೇರ್ಬೇಕು ಜನ. siddaramaiah ಇನ್ನೂ 5 CM ಹಾಗೆ ಆಯ್ತಾರೆ, ಅವ್ರ ಬಿಟ್ಟು ಯಾರು ಆಗೋದು ಇಲ್ಲ.
ಇರ್ಲಿ ಕಣಪ್ಪ, ನಾವೇನೆ siddaramaiah ನೇ ಇರ್ಲಿ. ಅಕ್ಕಿ ಕೊಡ್ತಾವ್ರೆ ಸರ, ಇದರಿಂದ ಸರ್ಕಾರದಿಂದ ದುಡ್ಡು ಕೊಡ್ತಾರೆ. ಇವಾಗ 3 ತಿಂಗಳಿಂದ ಬಂದಿಲ್ಲ ಅಷ್ಟೇ.
ಅಕ್ಕಿ ಯೋಜನೆಯಲ್ಲಿ, ಗೃಹಲಕ್ಷ್ಮಿ ಆಗಲಿ, ಪ್ರತಿ ಒಂದು ತಲುಪಿಸಿದ್ದಾರೆ. ಅಂದ್ರೆ ಈಗ 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ಅದರಿಂದ ಪ್ರತಿಯೊಬ್ಬರು ಎಲ್ಲವೇ ಬೇಸರ ಪಡ್ತಾ ಇದ್ದಾರೆ.
2000 ರೂಪಾಯಿ ದುಡ್ಡು ಕೊಟ್ಟಾರ, ರೇಷನ್ ಜಾಸ್ತಿ ಮಾಡ್ಯಾರ, ಮತ್ತೆ ಇದು ಕರೆಂಟ್ ಬಿಲ್ಲು ಅದು ಕಡಿಮೆ ಮಾಡ್ಯಾರ, ಫ್ರೀ ಮಾಡ್ಯಾರ ಅದನ್ನ.
ಹೌದು.
ಏನೇನೋ ಸವಲತ್ತು ಬೇಕು ಎಲ್ಲಾನು ಕೇಳ್ತಾ ಇದ್ದಾರೆ. ರೋಡ್ ಇತ್ತಿಲ್ಲ, ರೋಡ್ ಮಾಡಿಕೊಟ್ರು. ಕುಡಿಯೋಕೆ ನೀರು ತೊಂದರೆ ಇತ್ತು, ಎಲ್ಲಾನು ಅಭಿವೃದ್ಧಿ ಮಾಡವ್ರೆ. ನಮ್ಮ siddaramaiah ಸಾಹೇಬರು, ಉಪಮುಖ್ಯಮಂತ್ರಿ DK ಸಾಹೇಬರು ಇಬ್ಬರು ಚೆನ್ನಾಗಿ ಅನ್ಯೋನ್ಯವಾಗಿ ನಮ್ಗೇನು ನಮ್ಮ ತಾಲೂಕಿಗೆ ಅನುದಾನ ಬರಬೇಕು ಅವೆಲ್ಲ ಬರ್ತದೆ, ಏನು ತೊಂದರೆ ಇಲ್ಲ. ಇನ್ನೂ 5 ವರ್ಷ siddaramaiah ಸಾಹೇಬ್ರೇ ಮುಖ್ಯಮಂತ್ರಿ ಆಗಬೇಕು ಅಂತ ನಮ್ಮಲ್ಲೂ ಆಸೆ.